ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಮಾನದಂಡ ಇರ್ಬೇಕು, ಮಾನದಂಡ ಇರ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾದ್ರೆ ವಾಲ್ಮೀಕಿ ಸಮುದಾಯ ಎಸ್ ಟಿ ಪಟ್ಟಿನಲ್ಲಿ ಸೇರ್ತಲ್ಲ ನೈಂಟಿ ಒನ್ ಅಲ್ಲಿ, ಅದು ಕುಲಶಾಸ್ತ್ರ ಅಧ್ಯಯನ ಆಗಿಲ್ವಲ್ಲ, ಈಗ ಮತ್ತೊಮ್ಮೆ ಮಾಡಿಸ್ತೀರಾ? ನಿಮ್ಮ ಪ್ರಕಾರ ಮತ್ತೊಮ್ಮೆ ಮಾಡಿಸ್ತೀರಾ? ಅದನ್ನ ಪ್ರತಾಪ್ ಸಿಂಹ ಮಾತನಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ಕುಲಶಾಸ್ತ್ರ ಅಧ್ಯಯನ ಆಗದೇನೆ ವಾಲ್ಮೀಕಿ ಸಮುದಾಯದವರು ನೇರವಾಗಿ ಸಮಾನಾರ್ಥ ಪದದ ಅಡಿನಲ್ಲಿ ಎಸ್ ಟಿಗೆ ಸೇರ್ಪಡೆಗೊಂಡಿದ್ದಾರೆ. ಇದ್ರ ಬಗ್ಗೆ ಗೊತ್ತಿದ್ಯಾ? ದೇವೇಗೌಡರ ಸಹಕಾರದಿಂದ ಗೊತ್ತಿದ್ಯಾ ಇದ್ರ ಬಗ್ಗೆ? ಹಾಗಾದ್ರೆ ಮಾಡಿಸ್ತೀರಾ ಕುಲಶಾಸ್ತ್ರ ಅಧ್ಯಯನ? ಮತ್ತೊಮ್ಮೆ ಕುಲಶಾಸ್ತ್ರ ಅಧ್ಯಯನ ಮಾಡಿಸಿ ಅದಕ್ಕೆ ಮಾನದಂಡಗಳನ್ನ ಬಳಸಿ ಅದಕ್ಕೆ ಮಾ ಇದು ಮಾಡ್ತೀರಾ? ಶಿಫಾರಸ್ ಮಾಡ್ತೀರಾ? ಒಂದು ಜಾತಿಯ ಬಗ್ಗೆ ಮಾತನಾಡ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ಬೇಕು. ಒಂದು ಜಾತಿಯ ಬಗ್ಗೆ ಹೇಳ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡ್ಬೇಕು. ಟಿಪ್ಪು ವಿಚಾರದಲ್ಲಿ ಕುರುಬರನ್ನ ಕೊಂದಿದ್ರೆ ಅಂತ ಒಂದು ಕಾಂಟ್ರವರ್ಸಿ ಮಾಡ್ತೀರಿ. ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋ ವಿಚಾರದಲ್ಲಿ ಕುರುಬರನ್ನ ಟಾರ್ಗೆಟ್ ಮಾಡ್ತೀರಿ. ಈಗ ನೋಡಿದ್ರೆ ಎಸ್ ಟಿ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಬಸವರಾಜ ಬೊಮ್ಮಾಯಿಯವರು ಕ್ಯಾಬಿನೆಟ್ಗೆ ತಗೊಂಡ್ಬಂದು ಶಿಫಾರಸು ಮಾಡಿದ್ದಾರೆ. ಕೇಂದ್ರದಲ್ಲಿಯೂ ಸಹ ಈ ಪ್ರಕ್ರಿಯೆಗಳಿಗೆ ಬಿಜೆಪಿ ಏನೋ ಸಚಿವರುಗಳು ಮತ್ತು ಸಂಸದರುಗಳು ಸಹಕಾರ ಕೊಡ್ತಾ ಇದ್ದಾರೆ. ಇವರು ಹೇಳ್ತಾರೆ ಬಿಜೆಪಿ ಕುರುಬರಿಗೆ ಏನೋ ಎಸ್ ಟಿ ಹೋಗಕ್ಕೆ ಮಾನದಂಡಗಳಿಲ್ಲಂತೆ. ಇವರಿಗೆ ಗೊತ್ತಿದೆಯಾ? ಕುರುಬರ ಏನು ತ್ಯಾಗದಿಂದ ಇವತ್ತು ನೀವು ಸಂಸದರು, ಮಾಜಿ ಸಂಸದರಾಗಿ ಪೆನ್ಷನ್ ತಗೊಳ್ತಾ ಇದ್ದೀರಿ, ಎಂತೆಂತಹ ಕಾಂಟ್ರವರ್ಸಿಗಳು ಮಾಡ್ತಾ ಇದ್ದೀರಿ. ಅಷ್ಟಕ್ಕೂ ನೀವು ಸಂಸದರಾದ್ರಲ್ಲ, ಏಕಾಏಕಿ ಬಂದು ವಿಜಯಶಂಕರ್ ಅವರ ಟಿಕೆಟ್ ಅನ್ನ ತಪ್ಪಿಸಿ ವಿಜಯಶಂಕರ್ ಅವರ ತ್ಯಾಗದಿಂದ, ಕುರುಬರ ತ್ಯಾಗದಿಂದ ನೀವು ಸಂಸದರಾಗಿರುವಂತಿದ್ದು. ಕುಲಶಾಸ್ತ್ರ ಅಧ್ಯಯನ ಆಗಿರೋದು ಗೊತ್ತಿದೆಯಾ? ಎರಡು ಬಾರಿ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಮೂರು ಜಿಲ್ಲೆಗಳದ್ದು ಒಂದ್ಸರಿ ಆಗಿದೆ, ಅಖಂಡ ಕರ್ನಾಟಕದ ಒಂದ್ಸರಿ ಆಗಿದೆ. ಇವ್ರಿಗೆ ಗೊತ್ತಿದ್ಯಾ? ಮಾನದಂಡಗಳ ಬಗ್ಗೆ ಮಾತನಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತನೇ ಗೆಜೆಟ್ ಹೇಳುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ರಾಜ್ಯದ ಗೆಜೆಟ್ ಹೇಳುತ್ತೆ ಕುರುಬರು ಎಸ್ ಟಿ ಪಟ್ಟಿನಲ್ಲಿದ್ದಾರೆ ಅಂತೇಳಿ. ಇವತ್ತಿಗೂ ಸಹ ಏಳು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದೆ. ಪ್ರತಾಪ್ ಸಿಂಹ ಅವರೇ, ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ, ಕುರುಬರಿಗೆ ಎಸ್ ಟಿಗೆ ಸೇರಿಸೋದಿಕ್ಕೆ ಮಾನದಂಡ ಇಲ್ಲ ಅಂತ ಹೇಳ್ಬಿಟ್ಟು ಮೈಕೆಗಳು ಸಿಕ್ತು ಅಂತ ತಕ್ಷಣ ಒದರ್ತಾ ಇರ್ತೀರಲ್ಲ. ಇತ್ತೀಚೆಗೆ ನೀವು ನಿರುದ್ಯೋಗಿಗಳಾಗಿದ್ದೀರಿ. ಯಾವಾಗ ನೋಡಿದ್ರು ಏನಾದ್ರೂ ಒಂದು ಸ್ಟೋರಿ ಇಟ್ಕೊಂಡು ಕಾಂಟ್ರವರ್ಸಿಗಳು ಮಾತನಾಡ್ತಾನೆ ಇದ್ದೀರಿ. ನೀವು ಇರುವಿಕೆಯನ್ನ ಸ್ಪಷ್ಟಪಡಿಸ್ತಾ ಇದ್ದೀರಿ. ಅಷ್ಟಕ್ಕೂ ನೀವು ಸಂಸದರಾದ್ರಲ್ಲ, ಏಕಾಏಕಿ ಬಂದು ವಿಜಯಶಂಕರ್ ಅವರ ಟಿಕೆಟ್ ಅನ್ನ ತಪ್ಪಿಸಿ ವಿಜಯಶಂಕರ್ ಅವರ ತ್ಯಾಗದಿಂದ, ಕುರುಬರ ತ್ಯಾಗದಿಂದ ನೀವು ಸಂಸದರಾಗಿರುವಂತಿದ್ದು.
ಕುರುಬರ ತ್ಯಾಗದಿಂದ ವಿಜಯ್ ಶಂಕರ್ ಅಂತಹ ಹಿರಿಯ ರಾಜಕಾರಣಿ, ಭಾರತೀಯ ಜನತಾ ಪಕ್ಷದಲ್ಲಿದ್ದಂತಹ ನಿಷ್ಠಾವಂತ ರಾಜಕಾರಣಿ, ಕಾರ್ಯಕರ್ತ, ನಾನು ಇಲ್ಲೇ ಸ್ಪರ್ಧೆ ಮಾಡ್ತೀನಿ ಅಂತ ಪಟ್ಟಿಡ್ದು ಕೂತಿದ್ದಿದ್ರೆ ನಿಮಗೆ ಸೀಟ್ ಸಿಕ್ತಿತ್ತೇನ್ರಿ? ನಿಮಗೆ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೆ ಶಕ್ತಿ ಇಲ್ಲ. ಅಲ್ಲಿ ವಿಜಯಶಂಕರ್ ಅವ್ರನ್ನ ಹಾಕಿಸ್ಬಿಟ್ಟು ಇಲ್ಲಿ ಮೋದಿ ಅಲೆ ಇದೆ, ನಾನು ಗೆದ್ದು ಬಿಡ್ಬೋದು ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ಗೆದ್ದು ಕುರುಬರ ಏನು ತ್ಯಾಗದಿಂದ ಇವತ್ತು ನೀವು ಸಂಸದರು, ಮಾಜಿ ಸಂಸದರಾಗಿ ಪೆನ್ಷನ್ ತಗೊಳ್ತಾ ಇದ್ದೀರಿ. ಎಂತೆಂತಹ ಕಾಂಟ್ರವರ್ಸಿಗಳು ಮಾಡ್ತಾ ಇದ್ದೀರಿ. ಟಿಪ್ಪು ವಿಚಾರದಲ್ಲಿ ಕುರುಬರನ್ನ ಕೊಂದಿದ್ರೆ ಅಂತ ಒಂದು ಕಾಂಟ್ರವರ್ಸಿ ಮಾಡ್ತೀರಿ. ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋ ವಿಚಾರದಲ್ಲಿ ಕುರುಬರನ್ನ ಟಾರ್ಗೆಟ್ ಮಾಡ್ತೀರಿ. ಈಗ ನೋಡಿದ್ರೆ ಎಸ್ ಟಿ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಬಸವರಾಜ ಬೊಮ್ಮಾಯಿಯವರು ಕ್ಯಾಬಿನೆಟ್ಗೆ ತಗೊಂಡ್ಬಂದು ಶಿಫಾರಸು ಮಾಡಿದ್ದಾರೆ. ಕೇಂದ್ರದಲ್ಲಿಯೂ ಸಹ ಈ ಪ್ರಕ್ರಿಯೆಗಳಿಗೆ ಬಿಜೆಪಿ ಏನು ಸಚಿವರುಗಳು ಮತ್ತು ಸಂಸದರುಗಳು ಸಹಕಾರ ಕೊಡ್ತಾ ಇದ್ದಾರೆ. ಇವರು ಹೇಳ್ತಾರೆ ಬಿಜೆಪಿ ಕುರುಬರಿಗೆ ಏನು ಎಸ್ ಟಿ ಹೋಗಕ್ಕೆ ಮಾನದಂಡಗಳಿಲ್ಲಂತೆ. ಇವರಿಗೆ ಗೊತ್ತಿದೆಯಾ? ಕುಲಶಾಸ್ತ್ರ ಅಧ್ಯಯನ ಆಗಿರೋದು ಗೊತ್ತಿದೆಯಾ? ಎರಡು ಬಾರಿ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಮೂರು ಜಿಲ್ಲೆಗಳದ್ದು ಒಂದ್ಸರಿ ಆಗಿದೆ, ಅಖಂಡ ಕರ್ನಾಟಕದ ಒಂದ್ಸರಿ ಆಗಿದೆ. ಇವ್ರಿಗೆ ಗೊತ್ತಿದ್ಯಾ? ಮಾನದಂಡಗಳ ಬಗ್ಗೆ ಮಾತನಾಡ್ತಾರೆ. ಬಾಯಿ ಸಿಕ್ತು, ಮೈಕ್ ಸಿಕ್ತು, ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಮಾತನಾಡ್ತೀರಲ್ಲ, ಏನ್ರಿ ನಿಮ್ ಸಮಸ್ಯೆ? ಏನ್ ನಿಮ್ಮ ಸಮಸ್ಯೆ? ಸಾವಿರದ ಒಂಬೈನೂರ ಐವತ್ತನೇ ಗೆಜೆಟ್ ಹೇಳುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ರಾಜ್ಯದ ಗೆಜೆಟ್ ಹೇಳುತ್ತೆ ಕುರುಬರು ಎಸ್ ಟಿ ಪಟ್ಟಿನಲ್ಲಿದ್ದಾರೆ ಅಂತೇಳಿ. ಇವತ್ತಿಗೂ ಸಹ ಏಳು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದೆ. ಪ್ರತಾಪ್ ಸಿಂಹ ಅವರೇ, ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕು, ಮಾನದಂಡ ಇರ್ಬೇಕು, ಮಾನದಂಡ ಇರ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾದ್ರೆ ವಾಲ್ಮೀಕಿ ಸಮುದಾಯ ಎಸ್ ಟಿ ಪಟ್ಟಿನಲ್ಲಿ ಸೇರ್ತಲ್ಲ ನೈಂಟಿ ಒನ್ ಅಲ್ಲಿ, ಅದು ಕುಲಶಾಸ್ತ್ರ ಅಧ್ಯಯನ ಆಗಿಲ್ವಲ್ಲ? ಈಗ ಮತ್ತೊಮ್ಮೆ ಮಾಡಿಸ್ತೀರಾ? ನಿಮ್ಮ ಪ್ರಕಾರ ಮತ್ತೊಮ್ಮೆ ಮಾಡಿಸ್ತೀರಾ? ಅದನ್ನ ಪ್ರತಾಪ್ ಸಿಂಹ ಮಾತನಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ಕುಲಶಾಸ್ತ್ರ ಅಧ್ಯಯನ ಆಗದೇನೆ ವಾಲ್ಮೀಕಿ ಸಮುದಾಯದವರು ನೇರವಾಗಿ ಸಮಾನಾರ್ಥ ಪದದ ಅಡಿನಲ್ಲಿ ಎಸ್ ಟಿಗೆ ಸೇರ್ಪಡೆಗೊಂಡಿದ್ದಾರೆ. ಇದ್ರ ಬಗ್ಗೆ ಗೊತ್ತಿದ್ಯಾ?
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀರಿ, ನಾವೆಲ್ಲ ಒಂದು ಜಾತಿಯ ವಿರುದ್ಧ ಏನು ದ್ವೇಷವನ್ನ ಸಾಧಿಸುವಂತಹ ಕೆಲಸ. ವರ್ತೂರ್ ಪ್ರಕಾಶ್ ಒಂದು ಓಟ್ ಹಾಕದ ಹೋಗಿದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್